ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ದಿನವಿಡೀ ಏನೊಂದು ಒಂದು ವಾರದಿಂದ ನೀವು ಕೇಳ್ತಾನೆ ಇದ್ದೀರಾ, micro finance, micro finance, ಅಲ್ಲಿ ಕಿರುಕುಳ ಇಲ್ಲಿ ಕಿರುಕುಳ, ಆ ಥರ ಹಿಂಸೆ ಕೊಡ್ತಿದ್ದಾರಂತೆ, ಈ ಥರ ಹಿಂಸೆ ಕೊಡ್ತಿದ್ದಾರಂತೆ. ಜೋರಾಗಿ ಒಂದು ದೊಡ್ಡ ಮೀಟಿಂಗ್ ಮಾಡಿದ್ರು, ಏನಾಯಿತು ಅಂತ ಗೊತ್ತಿಲ್ಲ. ಆದರೂ ಕೂಡ ಇದು ಇನ್ನೂ ನಿಂತಿಲ್ಲ. ಏನಪ್ಪ ಅಂದರೆ ಬಡವರು ಬಗ್ಗರು ಒಂದು 50,000ನೋ 20,000ನೋ 1 ಲಕ್ಷನೋ 2 ಲಕ್ಷನೋ 3 ಲಕ್ಷನೋ ಈಸ್ಕೊಂಡಿರ್ತಾರೆ. ಒಂದೆರಡು ಕಂತು, ಒಂದು ಕಂತು ಇಲ್ಲ 5 ಕಂತು ಕಟ್ಟಕ್ಕಾಗಿರಲ್ಲ. ಮನೆ ಹತ್ರ ಬಂದು ಬಾಯಿ ಬಂದಂಗೆ ಮಾತಾಡೋದು, ಬಾಯಿ ಬಂದಂಗೆ ಬೈಯೋದು, ಟಾರ್ಚರ್ ಇಡೋದು. ಇಲ್ಲ, ಬಾಯಿ ಬಂದಂಗೆ ಬೈಯೋದು, ಟಾರ್ಚರ್ ಇಡೋದು RBI rules ಇದೆಯಾ ಏನೋಪ್ಪ? ಮತ್ತು ಇನ್ನೊಂದು ಏನಪ್ಪ ಅಂದರೆ, ಸರ್ಕಾರ ಇದಕ್ಕೆ ಯಾಕೆ ಕಡಿವಾಣ ಹಾಕೋದಕ್ಕೆ ಟ್ರೈ ಮಾಡಲಿಲ್ಲ? ಬರೀ ಏನೋ 5 ಗಂಟೆ ಒಳಗಡೆ ನೀವು ಈ ರಿಕವರಿ ಮಾಡ್ಕೊಬೇಕು, 5 ಗಂಟೆ ಮೇಲೆ ಹೋಗ್ಬಾರ್ದು, ಹಾಗೆ ಹೀಗೆ ಅಂತ ಒಂದು ಏನೋ ಒಂದು ಆದೇಶ ಹೊರಡಿಸಿದ್ರು, ಸುಮ್ಮನಾಗ್ಬಿಟ್ರು. ಬೆಳಿಗ್ಗೆ ಎದ್ದರೆ ಬರೀ ಬಡ್ಡಿ ವ್ಯವಹಾರದ್ದೇ ನ್ಯೂಸ್ಗಳಾಗ್ಬಿಟ್ಟಿದೆ. ಸಾಕಷ್ಟು ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಏನೂ ಇಲ್ಲ ಗುರು. ಏನಪ್ಪ ಅಂದರೆ ನಮ್ಮ ಸರ್ಕಾರ ಯಾವಾಗ ಎಚ್ಚೆತ್ತುಕೊಳ್ಳುತ್ತೋ ಏನೋ, ಒಂದು ಅರ್ಥ ಆಗ್ತಾ ಇಲ್ಲ. ಈ ಫೈನಾನ್ಸ್ ಅವ್ರಿಗೆ ಮತ್ತು ಈ ಬ್ಯಾಂಕ್ ಅವ್ರಿಗೆ ನಿಮಗೆ ತಿಕ್ಕದಲ್ಲಿ ದಮ್ಮಿದ್ರೆ ಹೋಗಿ ವಿಜಯ್ ಮಲ್ಯನ ಹತ್ರ ವಸೂಲಿ ಮಾಡ್ರಿ, ನೀರವ್ ಮೋದಿ ಹತ್ರ ವಸೂಲಿ ಮಾಡ್ರಿ. 9,000 ಕೋಟಿ ಆ ಥರ ಎಲ್ಲ ಕೊಟ್ಟಿದ್ದೀರಲ್ಲ, ಹೋಗಿ ಇಸ್ಕೊಂಬನ್ನಿ. ತಾಕತ್ತಿಲ್ಲ. ಇಲ್ಲೇನೋ ಬಡವರ ಮೇಲೆ ಬಡವರುಗಳು ಏನೋ 1 ಲಕ್ಷನೋ 50,000 ಈಸ್ಕೊಂಬಿಟ್ರೆ ಹೋಗ್ಬಿಟ್ಟು ಚೀರಾಟ, ಹಾರಾಟ, ಕಿರ್ಚಾಟ, ಮನೆ ಸೀಸ್ ಮಾಡೋದು, ಸೀಲ್ ಹೊಡೆದು ಬಿಡೋದು, ಆಚೆ ತಳ್ಳಿಬಿಡೋದು. ಅಲ್ಲಿ ಯಾವುದೋ ಒಂದು ಚಿತ್ರದುರ್ಗದ ಕೇಸ್ ನೋಡ್ತಿದ್ದೆ, ಆ ಬಾತ್ರೂಮ್ಗೂ ಕೂಡ ಸೀಲ್ ಹೊಡೆದ್ಬಿಟ್ಟು ಹೋಗಿದ್ದಾರೆ ಅಂತೆ. ಮಾನ ಮರ್ಯಾದೆ ಇಲ್ದಿರ ಲಜ್ಜೆಗೆಟ್ಟ ಬ್ಯಾಂಕ್ಗಳು, ನಾಚಿಕೆನೇ ಆಗಲ್ವೇನೋ ಇವರಿಗೆ. ಥು, ನಮ್ಮ ಸರ್ಕಾರಕ್ಕೆ ಅದು ಯಾವಾಗ ಬುದ್ಧಿ ಬರುತ್ತೋ ಏನೋ. ಅಪ್ಪ, ನಿಮ್ಮ ಹತ್ರ ಫೈನಾನ್ಸ್ ಇಸ್ಕೊಂಡಿದ್ದಾರೆ, ಎಲ್ಲ ಇಸ್ಕೊಂಡಿದ್ದಾರೆ, ಅದನ್ನು ತೀರಿಸ್ತೀನಿ ಅಂತ ಕೂಡ ಹೇಳ್ತಾರೆ. ಆದರೂ ಕೂಡ ನಿಮಗೆ ಮಾನವೀಯತೆ, ಕರುಣೆ ಅನ್ನೋದೇ ಇಲ್ಲ ಅಂದರೆ ಇನ್ನೇನು ಹೇಳೋದು? ಇದಕ್ಕೆ ತುಂಬ ದೊಡ್ಡ ಆ್ಯಕ್ಷನ್ ಆಗಬೇಕು, ಇಲ್ಲ ಅಂದರೆ ಇವ್ರು ಯಾರು ಬುದ್ಧಿ ಕಲಿಯಲ್ಲ. ಮತ್ತೆ ಸ್ನೇಹಿತರೆ, ಈ ಒಂದು ವಿಚಾರವಾಗಿ ನಿಮಗೇನು ಅನ್ನಿಸ್ತಿದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.